ನೀವು ಮುಕ್ತರಾಗಿದ್ದೀರಿ ಎಂದು ಭಾವಿಸುತ್ತೀರಾ? ಯಾವಾಗ ಬೇಕಾದರೂ ಏನು ಬೇಕಾದರೂ ಮಾಡಬಹುದು ಅಂತ ಅನಿಸುತ್ತೆ. ಅದೇ ಸಮಸ್ಯೆ ಅಲ್ಲಿ. ನೀವೆಲ್ಲ ಸ್ವತಂತ್ರತೆ ಅಂದ್ರೆ ಯಾವುದೇ ನಿಯಮ ಇಲ್ಲದೆ ಬದುಕುವುದು ಅಂತ ಭಾವಿಸ್ತೀರಿ. ಏನು ಬೇಕಾದರೂ ಮಾಡಬಹುದು, ಯಾವಾಗ ಬೇಕಾದರೂ ಮಾಡಬಹುದು. ಇದೇ ಸ್ವತಂತ್ರತೆ ಅಂತ. ಆದರೆ ಇದು ಸಂಪೂರ್ಣ ತಪ್ಪು ಅರ್ಥ. ನಿಜವಾದ ಸ್ವತಂತ್ರತೆ ಬೇರೆ. ನಿಜವಾದ ಸ್ವತಂತ್ರತೆ ಅಂದ್ರೆ ನಿಮ್ಮ ಮೇಲೆ ನೀವೇ ಪೂರ್ಣ ನಿಯಂತ್ರಣ ಇಟ್ಟುಕೊಳ್ಳುವುದು. ನಿಮ್ಮ ಆಯ್ಕೆಗಳ ಮೇಲೆ ಅಧಿಕಾರ. ಮೊದಲು ನಿಮ್ಮ ಭಾವನೆಗಳ ಮೇಲೆ ನಿಯಂತ್ರಣ ಇಟ್ಟುಕೊಳ್ಳಿ. ಕೋಪ ಬಂದಾಗ ಕೋಪಪಡಬೇಡಿ. ಚಿಂತೆ ಬಂದಾಗ ಚಿಂತಿಸಬೇಡಿ. ಇದೇ ಮೊದಲ ಹೆಜ್ಜೆ. ಎರಡನೆಯದು, ನಿಮ್ಮ ಸಮಯದ ಮೇಲೆ ಸಂಪೂರ್ಣ ಅಧಿಕಾರ ಇಟ್ಟುಕೊಳ್ಳಿ. ದಿನದ ಪ್ರತಿಯೊಂದು ನಿಮಿಷ ಏನು ಮಾಡುತ್ತಿದ್ದೀರಿ ಎಂದು ತಿಳಿದುಕೊಳ್ಳಿ. ಮೂರನೆಯದು, ನಿಮ್ಮ ಗುರಿಗಳನ್ನು ನೀವೇ ನಿರ್ಧರಿಸಿ. ಬೇರೆಯವರು ಹೇಳಿದ ಮಾತು ಕೇಳಿ ದಿಕ್ಕು ತಪ್ಪಬೇಡಿ. ನಿಮ್ಮ ಜೀವನದ ದಿಕ್ಸೂಚಿ ನಿಮ್ಮ ಕೈಯಲ್ಲಿಯೇ ಇರಲಿ. ನಾಲ್ಕನೆಯದು, ಒಂದು ವಿಷಯದಲ್ಲಿ ಮಾಸ್ಟರ್ ಆಗಿ. ಎಲ್ಲದರಲ್ಲೂ ಸರಾಸರಿ ಇರಬೇಡಿ. ಒಂದರಲ್ಲಿ ಎಕ್ಸೆಲ್ ಮಾಡಿ. ಇದನ್ನು ಸರಳವಾಗಿ ಹೇಳಬೇಕಂದ್ರೆ, ನೀರಿನ ಹರಿವಿನಂತೆ ಇರಬೇಡಿ. ಬಂಡೆಯಂತೆ ಇರಿ. ನೀರು ಎಲ್ಲೆಡೆ ಹರಿಯುತ್ತೆ, ಆದರೆ ಬಂಡೆ ತನ್ನ ಜಾಗದಲ್ಲಿ ಸ್ಥಿರವಾಗಿ ನಿಂತಿರುತ್ತೆ. ಅದಕ್ಕೆ ತನ್ನದೇ ಆದ ನಿಲುವು ಇದೆ. ಜಗತ್ತಿನ ಪ್ರವಾಹ ಅದನ್ನು ಎಲ್ಲಿಗೂ ತಳ್ಳಲಾರದು. ಇದೇ ನಿಜವಾದ ಸ್ವತಂತ್ರತೆ. ಈ ಶಕ್ತಿ ನಿಮ್ಮಲ್ಲೇ ಇದೆ. ನಿಮ್ಮ ಮನಸ್ಸಿನಲ್ಲೇ ಇದೆ. ಬಾಹಿರದಿಂದ ಯಾರೂ ಕೊಡಬೇಕಾಗಿಲ್ಲ. ಇಂದಿನಿಂದಲೇ ಶುರುಮಾಡಿ. ಇಂದೇ ನಿಮ್ಮ ಮೇಲೆ ನಿಯಂತ್ರಣ ಇಟ್ಟುಕೊಳ್ಳುವ ಕೆಲಸ ಆರಂಭಿಸಿ.